ಸ್ನೇಹಿತರೆ, ಆ್ಯಕ್ಚುಲಿ ಟೈಮ್ ಬಂದು ಆರು ಕಾಲಾಗಿದೆ. ಹೆಂಗಿದೆ ನೋಡಿ ಲೊಕೇಶನ್ ಅಂತೂ. ಆ್ಯಕ್ಚುಲಿ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಫಾಗಲ್ಲಿ ಕವರ್ ಆಗಿಬಿಟ್ಟಿದೆ. ಯಾವುದೋ ಒಂದು ಸೇತುವೆ ಮೇಲೆ ನಿಲ್ಲಿಸಿದ್ದೀವಿ, ಈಗಲೂ ನೀರು ಹರಿತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಬೈಕ್ಸು. ಇವಾಗ ನೋಡಿ ಸ್ವಲ್ಪ ಬೆಳಕಾಗ್ತಿದೆ, ಯಾವ ಥರ ಇದೆ ಫಾಗು ಅಂತ. ಲಿಟ್ರಲಿ ಸ್ವರ್ಗ ಗುರು. ಓಕೆ, ಹೊರಡೋಣ ಇಲ್ಲಿಂದ ಇವಾಗ. ನೋಡಿ ಯಾವುದೋ ನದಿ ಹೇಗೆ ಹರಿತಾ ಇದೆ ಅಂತ. ಬ್ಯೂಟಿಫುಲ್.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ.
ಸೊ ಇವಾಗ ಹಾಗೆ ಹೋಗ್ತಾ ರೋಡಲ್ಲಿ ಅಬ್ಬಿ ಫಾಲ್ಸ್ ಸಿಕ್ಕಿದೆ. ಹೋದ ವರ್ಷ ಬಂದಿದೆ ಇಲ್ಲಿಗೆ, ಮಾಗಜ ಹಳ್ಳಿ ಅಬ್ಬೆ ಫಾಲ್ಸ್ ಅಂತ. ಸಕಲೇಶಪುರ ರೈಡ್ ಮಾಡಿದಾಗ ಫಸ್ಟು ಲೊಕೇಶನ್ನು ಇದಕ್ಕೇ ಬಂದಿದ್ದಿದ್ದು. ಸೊ ಬನ್ನಿ ಇವಾಗ ಹೋಗಿ ನೋಡೋಣ ಹೇಗಿದೆ ಅಂತ. ಸೊ ನೋಡಿ ಸ್ನೇಹಿತರೆ, ಇಷ್ಟೇನೆ ನೀರಿರೋದು. ಆ್ಯಕ್ಚುಲಿ ಅಲ್ಲಿ ಯಾವುದೋ ಒಂದು ಮರದ ಪೀಸೋ ಏನೋ ಇದೆ, ಒಳ್ಳೆ ಮೇಕೆ ಬಾಯಿಂದ ನೀರು ಬರೋ ಥರ ಕಾಣಿಸುತ್ತೆ ಇದು. ಕ್ರೇಜಿ ಗುರು. ಆ್ಯಕ್ಚುಲಿ ನಾವು ಫುಲ್ಲು ಗೇರಪ್ ಆಗಿದ್ದೀವಿ, ಟ್ರೆಕ್ಕಿಂಗ್ ಹೋಗ್ಬೇಕಾಗಿರೋದ್ರಿಂದ ನೀರಲ್ಲಿ ಆಡ್ತಾ ಇಲ್ಲ. So let's go. ನೀರೇನೇ ಇಲ್ಲ, ಇಷ್ಟೇನೆ ನೀರಿರೋದು. ಆ್ಯಕ್ಚುಲಿ ಇದು ಫುಲ್ಲು ಕವರ್ ಆಗ್ಬಿಡುತ್ತೆ ನೀರಲ್ಲಿ, ಅಷ್ಟು ನೀರಿರ್ತಾ ಇತ್ತು. ಇವಾಗ ನೀರೇನೇ ಇಲ್ಲ. ಬಟ್ ಅರ್ಲಿ ಮಾರ್ನಿಂಗ್ ಬಂದಿರೋದಕ್ಕಂತೂ ಫೀಲ್ ಅಂತೂ ಸೂಪರ್ ಆಗಿದೆ. ಸ್ವಲ್ಪ ನೀರಿದೆ ಅಷ್ಟೇನೆ, ನೋಡ್ತಾ ಇರ್ಬೋದು. ಜನ ಎಲ್ಲೋದ್ರೂ ಈ ಬುದ್ಧಿ ಬಿಡಲ್ಲ ಅನ್ಸುತ್ತೆ. ಎಲ್ಲಂದ್ರೆ ಅಲ್ಲೇನೆ ಡ್ರಿಂಕ್ಸ್ ಮಾಡಿ ಎಲ್ಲ ಬಿಸಾಕ್ಬಿಟ್ಟು ಹೋಗೋದು. ನೋಡಿ ಅಲ್ಲೆಲ್ಲ ಪ್ಯಾಕಿಂಗ್ ಮಾಡ್ತಾರೋ.
ಬಂದಾಗ ದಯವಿಟ್ಟು ಹುಷಾರಾಗಿರಿ. ಇವಾಗೇನೋ ನೀರಿಲ್ಲ, ಬಟ್ ನೀರಿದ್ದಾಗಂತೂ ಅಲ್ಲಿಂದ ಆ್ಯಕ್ಚುಲಿ ಅಲ್ಲೇನೆ ನಿಂತ್ಕೊಂಡು ನೋಡಬೇಕು. ಇಲ್ಲಿಗೆಲ್ಲ ಬರೋಕ್ಕಾಗಲ್ಲ, ಅಷ್ಟು ಪಾಚಿ ಇರುತ್ತೆ, ತುಂಬಾ ಜಾರ್ತಾ ಇರುತ್ತೆ. ಇವಾಗ ಹಬ್ಬಿ ಫಾಲ್ಸ್ನ ನೋಡಿಕೊಂಡು ಟುವರ್ಡ್ಸ್ ಎತ್ತಿನ ಭುಜ ಟ್ರೆಕ್ ಕಡೆ ಹೊರಟಿದ್ದೀವಿ. ನೋಡ್ತಾ ಇರ್ಬೋದು ಅರ್ಲಿ ಮಾರ್ನಿಂಗ್ ಸಕಲೇಶ್ಪುರ ವೈಬ್ಸ್ ಹೇಗಿದೆ ಅಂತ. ಟೈಮ್ ಬಂದು ಆಲ್ಮೋಸ್ಟ್ ಏಳು ಗಂಟೆಗೆ ಇನ್ನು ಹತ್ತು ನಿಮಿಷ ಇದೆ. ಒಟ್ನಲ್ಲಿ ಫುಲ್ಲು ಫಾಗಲ್ಲಿ ಕವರ್ ಆಗಿದೆ ಗುರು, ಎಲ್ಲಿ ನೋಡಿದ್ರು ಫುಲ್ಲು ಫಾಗು. ಆ್ಯಕ್ಚುಲಿ ಇಷ್ಟೊತ್ತಿಗೆಲ್ಲ ನಾವು ಟ್ರೆಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಒಳ್ಳೆ ವ್ಯೂ ಇರ್ತಾಯಿತ್ತು, ಬಟ್ it's okay. Fog ಇದ್ದಿದ್ದರಿಂದ ನಮಗೆ ಡಿಸ್ಟೆನ್ಸ್ ಬೇಗ ಕವರ್ ಮಾಡೋಕ್ಕಾಗಲಿಲ್ಲ. ಇಲ್ಲಿಂದ ಎತ್ತಿನ ಭುಜ ಟ್ರೆಕ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಆಲ್ಮೋಸ್ಟ್ ಒಂದು ತರ್ಟೀನ್ ಕಿಲೋಮೀಟರ್ಸ್ ಇದೆ. ಬನ್ನಿ, let's go. ಎಂಥ ವ್ಯೂ ಗುರು, ನೋಡಿ ಹೇಗಿದೆ ಅಂತ. ಮೋಡದ ಒಳಗಡೆ ರೈಡ್ ಮಾಡೋ ಥರ ಫೀಲ್ ಆಗ್ತಾ ಇದೆ, ಅಷ್ಟು ಸಖತ್ತಾಗಿದೆ.
ಇಲ್ಲವಾದರೆ ನಾ ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ.
ನನ್ನ ಹಳೆ ವಿಡಿಯೋದಲ್ಲಿ ಇಲ್ಲೊಂದು ನನಗೆ ನಾಯಿ ಸಿಕ್ಕಿತ್ತು. ಇಲ್ಲಿ ಕೊರಗಜ್ಜನ ದೇವಸ್ಥಾನ ಇದೆಯಂತೆ. ಇಲ್ಲೇ ಒಂದು ಫೋಟೋ ಹಾಕೊಂಡಿದ್ದು ನೆನಪು, ನಾನು ಹೋದ ವರ್ಷ ಅಲ್ಲ ಅದ್ರ ಹೋದ ವರ್ಷ ಬಂದಾಗ. ಸೂಪರ್ ಗುರು. ಇಲ್ಲಿ ನೋಡಿ ವಿಸಿಬಿಲಿಟಿನೇ ಇಲ್ಲ. ಆಗಲೇ ಏಳು ಗಂಟೆ ಆಗ್ತಾ ಬಂತು, ಇಷ್ಟು ಫಾಗ್ ಇದೆ. ಇಲ್ಲಿ ಡೈವರ್ಷನ್ ತಗೋಬೇಕು ಟುವರ್ಡ್ಸ್ ದೇವಾಲಯದ ಕೆರೆ. I think ಬೆಟ್ಟದ ಭೈರವೇಶ್ವರ ದೇವಸ್ಥಾನ ಕೂಡ ಈ ಕಡೆನೇ ಬರೋದು ಅನಿಸುತ್ತೆ. ಅದನ್ನು ನಾವು ರಿಟರ್ನ್ ಆಗಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ವಿಸಿಟ್ ಮಾಡಬೇಕು ಅಂತ. ನೋಡೋಣ ಹೇಗಾಗುತ್ತೋ ಹಾಗೆ. ಒಟ್ಟಿನಲ್ಲಿ ಸಖತ್ ಎಂಜಾಯ್ ಮಾಡ್ತಾ ಇದ್ದೀವಿ ರೈಡ್ನ ಅಂತೂ. ಹೆಂಗಿದೆ ನೋಡಿ. ಬೆಳಗ್ಗೆ ಫಾಗಿಂದ ಗಾಡಿ ಓಡ್ಸೋಕ್ಕಾಗ್ತಾ ಇರಲಿಲ್ಲ, ಇವಾಗ ಫಾಗಿಂದನೇ ಒಳ್ಳೆ ಕಂಟೆಂಟು ಹಾಗೆ ಒಳ್ಳೆ ವೈಬ್ಸು.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ. ಅವಳು ಬಂದ ಹೆಜ್ಜೆಯ ಗುರುತು ಹೆಜ್ಜೆಗೆಜ್ಜೆಯ ಸವಿಸತ್ತು ಪ್ರೇಮನಾದವು.
ರೋಡ್ಸ್ನ ನೋಡ್ಬೋದು ನೀವು ಇಲ್ಲಿ ಯಾವ ಥರ ಇದೆ ಅಂತ. ಯಾವುದೇ ಒಂದೇ ಒಂದು ವೆಹಿಕಲ್ ಇಲ್ಲ ಗುರು, ಫುಲ್ಲು ಖಾಲಿ ಇದೆ ರೋಡ್ಸ್ ಅಂತೂ. ಆಮೇಲೆ ಕೂಲ್ ಬ್ರೀಸು, ಫ್ರೆಶ್ ಏರು, ಒಂದು ಚೂರು ಪೊಲ್ಯೂಷನ್ ಇಲ್ಲ. ಸೈಕ್. ಯಾವುದೋ ನದಿ, ನೀರು ಒಂದು ಸ್ವಲ್ಪ ಇದೆ, ನೋಡ್ತಾ ಇರ್ಬೋದು ನೀವು. ಆ್ಯಕ್ಚುಲಿ ಮನೇನ ಮಧ್ಯರಾತ್ರಿ ಒಂದು ಗಂಟೆಗೇನೆ ಬಿಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ವಿ. ಇಲ್ಲಾಂದರೆ ಈ ಥರ ವ್ಯೂ ಅಂತೂ ಸಿಗ್ತಾ ಇರಲಿಲ್ಲ ಗುರು. ಯಾವುದು ಟೇಬಲ್ ನಾಯಿ ಇಲ್ಲಿಗೆ ಯಾಕೆ ಬಂದೈತೆ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ.
ಯಾರಪ್ಪ ಅಡ್ಡ ಹಾಕ್ತವ್ರೆ? ಓ, ಯಾರೋ bikers, photo shoot. So road miss ಆಯಿತು. ರೋಡ್ ಮಿಸ್ ಆಗಿದ್ದಕ್ಕೂ ಒಂದು ಒಳ್ಳೆ ಇದು ಸ್ನೇಹಿತರೆ, ಏನಂತಂದರೆ ಇಲ್ಲಿ ಆ್ಯಕ್ಚುಲಿ ಕಾಫಿ ಗಿಡಗಳೆಲ್ಲ ಹೂವು ಬಿಟ್ಟಿದೆ. ಏನು ಸ್ಮೆಲ್ಲು ಗೊತ್ತಾ ಇವು, ಜಾಸ್ಮಿನ್ ಸ್ಮೆಲ್ ಅಂತೂ ಸಖತ್ತಾಗಿ ಹೊಡಿತಾ ಇದೆ ಇದ್ರದ್ದು. ಬ್ಯೂಟಿ ಗುರು. ಮಗ ಸ್ಮೆಲ್ ಹೆಂಗೆ ಬರ್ತೈತಲ್ಲ. ಹ್ಞೂ ನೋಡಿ, ಲೇಟ್ ಮಾಡಿದ್ರು ಎಂಥ ಒಳ್ಳೆ ವ್ಯೂ ಸಿಕ್ತು ನಮಗೆ. ಸೊ ಇನ್ನು ನಮ್ಮ ಟ್ರೆಕ್ ಸ್ಟಾರ್ಟ್ ಪಾ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಸೆವೆನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ಸ್ ಇದೆ. So okay, let's go. ನೋಡಿ ಮೇಲ್ಗಡೆ ಎಲ್ಲ ಫುಲ್ಲು ಕಾಫಿ ತೋಟ, ಘಮ ಘಮ ಅಂತ ಐತೆ. ಈ ಗೂಗಲ್ ಮ್ಯಾಪ್ ಅಂತೂ ಹೆವಿ ಸೈಕ್ ಮಾಡ್ತೈತೆ ಗುರು ನಮಗೆ. ಯಾವುದ್ಯಾವುದೋ ರೋಡ್ ತೋರಿಸ್ತೈತೆ. ಇಲ್ಲಿ ತಿರ್ಕೋಬೇಕು ಅಂತ ತೋರಿಸ್ತು, ಆಗಲೇ ಇದೇ ರೂಟಲ್ಲೇ ಹೋಗಿದ್ದು. ತಿರ್ಗಾ ನೋಡಿದ್ರೆ ಡೌನ್ಗೆ ಹೋಗ್ಬೇಕಂತ ಹೇಳ್ತು. ಇಲ್ಲಿ ನೋಡಿದ್ರೆ ಮೆಕ್ಕನಗದ್ದೆ ಫೈವ್ ಕಿಲೋಮೀಟರ್ಸ್ ಅಂತ ಹಾಕೋರೆ. ಏನು ಸೈಕಾಗಿ ಆಡ್ತೈತೆ ನೋಡಿ. ತಿರ್ಗಾ ಒಳ್ಳೆ ಸೈಕಾಗಿ ಆಡ್ತೈತೆ ಯಾಕೋ ಇದು ಗೂಗಲ್ ಮ್ಯಾಪ್ಸ್ ಇವತ್ತು. ಇದೇ ರೂಟ್ ಕನೆಕ್ಟ್ ಆಗಬಹುದು.